ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ರವರ ಅಭಿಮಾನಿಯಾಗಿರ್ತಕ್ಕಂಥ ಈ ದಿನ ನಮ್ಮ ಗುಂಡ್ಲುಪೇಟೆಯಲ್ಲಿ ಆ, ಇಲ್ಲಿ ಒಂದು ಸುಂದರವಾದಂತಹ ಒಂದು ಪ್ರಕೃತಿ ತಾಣಕ್ಕೆ ನಮ್ಮ ಗುಂಡ್ಲುಪೇಟೆಯ ಮಿಮಿಕ್ರಿ ರಾಜರವರು ಕರ್ಕೊಂಡು ಬಂದಿದ್ದಾರೆ. ಆ, ಬಹಳ ಸೊಗಸಾಗಿದೆ, ಬಹಳ ಚೆನ್ನಾಗಿದೆ, ಮನಸ್ಸಿಗೆ ತುಂಬಾ ಆನಂದವಾಗುತ್ತೆ. ಆ, ಯಾಕೆಂದ್ರೆ ನನಗೆ ಸಾಕಷ್ಟು ಬಾರಿ ನಮ್ಮ ಮಿಮಿಕ್ರಿ ರಾಜರು ನನಗೆ ದೂರವಾಣಿ ಕರೆಗಳನ್ನ ಮಾಡ್ತಾ ಇದ್ರು. ಸೊ ಅವ್ರದ್ದೊಂದು ಚಾನಲ್ ಸಹ ಇದೆ, ಆ ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ ಏನಂತ ಹಾಕಿದ್ರಿ?
Mimicry Raj J P T.
ಆ ನೋಡಿ, mimicry Raj G P T ಅಂತ ಒಂದು ಚಾನಲ್ ಇದೆ. ಹಾಗೆ ನಿಮ್ದಣ?
ಪ್ರಚಂಡ ಕಲಾವಿದ R G P T
ಪ್ರಚಂಡ ಕಲಾವಿದ
ಹಾ ನೋಡಿ, ಪ್ರಚಂಡ ಕಲಾವಿದ R G B T
R G
R G P T.
ಅಂತ ಹಾಕೊಂಡಿದ್ದಾರೆ. ಸೊ ಇವರ ಒಂದು ಚಾನಲ್ಗಳು, ಇವರೆಲ್ಲ ಒಂದು ಸಹ ಕಲಾವಿದರು, ಬಹಳ ಚೆನ್ನಾಗಿ ಒಂದಷ್ಟು ಕಾರ್ಯಕ್ರಮಗಳನ್ನ ಕೊಡ್ತಾ ಇರ್ತಾರೆ. ಆ ಹೀಗೆ ನಾವು ಗುಂಡ್ಲುಪೇಟೆಯಲ್ಲಿ ಇರ್ತಕ್ಕಂಥ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಇರ್ಬೋದು, ಹಾಗೆ ಬಂಡೀಪುರ ಅರಣ್ಯ ಪ್ರದೇಶ ಇರ್ಬೋದು, ಈ ಒಂದು ತಾಣಗಳ ವೀಕ್ಷಣೆಗಾಗಿ ಆಗಮಿಸ್ತೀವಿ. ಸೊ ಇಲ್ಲೇ ನಮ್ಮ ಮಿಮಿಕ್ರಿ ರಾಜ್ ಅವರು, ಸರ್ ಇದು ಎಲ್ಲರೂ ನೋಡಿರ್ತಕ್ಕಂಥ ಸ್ಥಳಗಳು ಬಹಳ ಚೆನ್ನಾಗಿದೆ, ಎಲ್ಲ ನೋಡಿರ್ತಾರೆ. ಆದ್ರೆ ನಿಮ್ಗೆ ವಿಶೇಷವಾದ ಒಂದು ಸ್ಥಳ ಪರಿಚಯ ಮಾಡಿಸ್ತೀನಿ ಬನ್ನಿ ಸರ್ ಅಂದ್ಬಿಟ್ಟು ಈ ಒಂದು ರಾಮನ ಗುಡ್ಡ, ಆ ಶ್ರೀರಾಮನ ಗುಡ್ಡ ಅಂತ ಅಂದ್ಬಿಟ್ಟು ಈ ಸ್ಥಳ ಕರ್ಕೊಂಡ್ ಬಂದಿದೆ. ಒಂದೊಂದು ಸ್ಥಳವು ಬಹಳ ಚೆನ್ನಾಗಿದೆ, ಬಹಳ ಅದ್ಭುತವಾಗಿದೆ. ಸೊ ತಾವು ವೀಕ್ಷಣೆ ಮಾಡ್ಬೋದು, ಅಲ್ಲೊಂದು ಗುಡ್ಡ ಕಾಣಿಸ್ತಾ ಐತೆ, ಅದು ತುಂಬಾ ಚೆನ್ನಾಗಿದೆ. ಸೊ ಈಗ ಆಲ್ರೆಡಿ ನಾವು ರಾಮನ ಗುಡ್ಡದಲ್ಲಿ ನಿಂತಿದ್ದೀವಿ, ಕೆಳಗಡೆ ನಿಂತಿದ್ದೀವಿ. ಸೊ ಮೇಲೆಲ್ಲ ವೀಕ್ಷಣೆಗಳಿದೆ, ಬಹಳ ಚೆನ್ನಾಗಿದೆ, ಸೊಗಸಾಗಿದೆ. ನಾನು ನನ್ನ ಎಲ್ಲ ಪ್ರವಾಸಿಗರಲ್ಲಿ ಒಂದು ಮನವಿ ಮಾಡ್ತೀನಿ, ತಾವು ಏನಾದ್ರೂ ಈ ಗುಂಡ್ಲುಪೇಟೆ ಮಾರ್ಗವಾಗಿ ಆಗಮಿಸಿ ಇಲ್ಲಿ ಯಾವ್ದಾದ್ರು ಪ್ರವಾಸಿ ತಾಣಗಳನ್ನ ನೋಡ್ಬೇಕು ಅಂತ ಅಂದ್ಕೊಂಡ್ರೆ ನಮ್ಮ ಮಿಮಿಕ್ರಿ ರಾಜುರವರನ್ನ ಸಂಪರ್ಕಿಸಿ ಅಂತ ಒಂದು ಮನವಿ ಮಾಡ್ತೀನಿ. ಸೊ ನಮ್ಮ ಮಿಮಿಕ್ರಿ ರಾಜುರವರು ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ರವರ ಅಭಿಮಾನಿಯಾಗಿ ನಮ್ಗೆ ಒಂದು ಒಳ್ಳೆಯ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ನಾವು ಏನು ಈ ಭಾಗವಾಗಿ ಬರ್ಬೇಕಾದ್ರೆ ಯಾರೋ ನಮ್ಮ ಸ್ವಂತ ಅಣ್ಣ ತಮ್ಮನು ಸಹ ಯಾರು ಏನು ಮಾಡಕ್ಕಾಗಲ್ಲ, ಅಷ್ಟು ಆತ್ಮೀಯವಾಗಿ ಪ್ರೀತಿ ವಿಶ್ವಾಸದಿಂದ ನಮ್ಮ ರಾಜುರವರು ಮತ್ತು ನಮ್ಮ ಆ, ರಾಮೇಗೌಡರು, ಹಾಗೆ ಇಲ್ಲಿ ಅಬ್ದುಲ್ ಮಲಿಕ್ ಅಂತ ಇದ್ದಾರೆ, ಅವರು ಸಹ ಕನ್ನಡ ಸಂಘದ ಅಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಎಲ್ಲ ಎಲ್ಲ ನಮ್ಮ ಗುಂಡ್ಲುಪೇಟೆ ಜನತೆ, ಹಾಗೆ ಬಂಗಾರ ನಾಯ್ಕ ಬಂಗಾರ ನಾಯ್ಕ್ ಅಂತಿದ್ದಾರೆ ಅವರು, ಮತ್ತೆ ಎಲ್ಲ ಸುತ್ತಮುತ್ತಲಿನ ಎಲ್ಲ ಪ್ರತಿಯೊಬ್ರು ಅಷ್ಟೇ ನಮ್ಗೆ ಬಹಳ ಪ್ರೀತಿಯನ್ನ ತೋರಿಸ್ತಾ ಇದ್ದಾರೆ.
ಹೌದು,
ಎಲ್ಲರಿಗೂ ಚಿರಋಣಿಯಾಗಿರೋಣ ಅಂತ ಹೇಳ್ತಾ ಎಲ್ಲರೂ ಆ, ದಯವಿಟ್ಟು ಈ ಭಾಗವಾಗಿ ಆಗಮಿಸ್ತಾ ಪ್ರವಾಸಿಗರು ನಮ್ಮ ಮಿಮಿಕ್ರಿ ರಾಜರವರನ್ನ ಸಂಪರ್ಕಿಸಿ. ಅವರ ಒಂದು ದೂರವಾಣಿ ಸಂಖ್ಯೆ ಹೇಳ್ತಾರೆ, ಹೇಳಿ ರಾಜು ಅವರೇ.
ಆ, ನಮಸ್ಕಾರ. ನನ್ನ ಮೊಬೈಲ್ ಸಂಖ್ಯೆ ಎಂಬತ್ತೆಂಟು ಅರವತ್ತೊಂದು ಮೂವತ್ತ್ಮೂರು ಇಪ್ಪತ್ತ್ಮೂರು ಎಂಬತ್ನಾಲ್ಕು. ಈ ಮೊಬೈಲ್ ಸಂಖ್ಯೆ ಮತ್ತೆ ಸರ್, ಎಂಬತ್ತೆಂಟು ಅರವತ್ತೊಂದು ಮೂವತ್ತ್ಮೂರು ಇಪ್ಪತ್ತ್ಮೂರು ಎಂಬತ್ನಾಲ್ಕು.
ಮತ್ತ ಮತ್ತೊಂದ್ಸಲ ಹೇಳಿ. ದಯವಿಟ್ಟು ಈ ನಂಬರ್ನ ನೋಟ್ ಮಾಡ್ಕೊಳ್ಳಿ. ಆ ನಿಮ್ಗೇನಾದ್ರೂ ಈ ಒಂದು ಗುಂಡ್ಲುಪೇಟೆ ಸುತ್ತಮುತ್ತ ಇರ್ತಕ್ಕಂಥ ಈಗಾಗಲೇ ವಿಜಯನಾರಾಯಣ ವಿಜಯನಾರಾಯಣ ಸ್ವಾಮಿ ದೇವಸ್ಥಾನ ಮಟ್ಟ ಅಲ್ಲಿಗೂ ಕರ್ಕೊಂಡು ಹೋಗಿದ್ರು, ಮತ್ತೆ ಈ ಒಂದು ರಾಮನಗುಡ್ಡೆಗೂ ಸಹ ಕರ್ಕೊಂಡ್ ಬಂದಿದ್ರು. ಸುತ್ತಮುತ್ತ ಏನೇನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಪಡೆಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲಾ ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತೀನಿ. ವಿಶೇಷವಾಗಿ ನಮ್ಮ ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ರವರ ಅಭಿಮಾನಿಗಳಿಗೆ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.